ನಮಸ್ಕಾರ, 3 ಗಂಟೆ 3 ಪ್ರಶ್ನೆ ವಿಶೇಷ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಎಂದಿನಂತೆ ಇವತ್ತು ಕೂಡ ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ದಿನದ ಪ್ರಮುಖ ವಿದ್ಯಮಾನಗಳನ್ನ ಪ್ರಶ್ನೆಗಳ ಮೂಲಕ ಮತ್ತಷ್ಟು ವಿವರವಾಗಿ ವಿವರಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಹೋಗ್ತೀವಿ. ಯಾಕೆ ಪ್ರಶ್ನೆಗಳ ಮೂಲಕ ಅನ್ನೋದಕ್ಕೂ ಕೂಡ ಇದೆ ಉತ್ತರ. ಯಾವುದೇ ಸುದ್ದಿ ಹುಟ್ಟೋದು ಪ್ರಶ್ನೆ ಕೇಳೋದ್ರಿಂದ, ಇನ್ನು ಸುದ್ದಿ ಮಾಡೋದು ಆ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋದಕ್ಕೆ. ಸದ್ದು ಮಾಡಿದ ಸುದ್ದಿ ಹಿಂದಿನ ಸತ್ಯ ತಿಳಿಯೋಕೆ 3 ಪ್ರಶ್ನೆ. ಇವತ್ತಿನ ಮೊದಲ ಸುದ್ದಿ ಹಾಗೆ ಅದರ ಸುತ್ತಲಿನ 3 ಪ್ರಶ್ನೆಯನ್ನ ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ಏನು ಅನ್ನೋದು, ಬಜರಂಗ ದಳ ಕಾರ್ಯಕರ್ತರಿಗೆ ಪೊಲೀಸರು ನೋಟಿಸ್ ಅನ್ನ ನೀಡಿದ್ದಾರೆ. ಒಟ್ಟು ಮೂವರಿಗೆ ನೋಟಿಸ್ ಅನ್ನ ನೀಡಲಾಗಿರೋದು ಬಾಲಚಂದ್ರ ಅತ್ತಾವರ, ಗಣೇಶ್ ಅತ್ತಾವರ ಹಾಗೆ ಜಯಪ್ರಶಾಂತ್ ಶಕ್ತಿನಗರ. ಈ ಮೂವರಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಯಾವ ಕಾರಣಕ್ಕೆ ನೀಡಲಾಗಿದೆ ನೋಟಿಸ್ ಅನ್ನೋ ಪ್ರಶ್ನೆಗೆ ಉತ್ತರ, ನೈತಿಕ ಪೊಲೀಸ್ ಗಿರಿಯನ್ನ ಪ್ರದರ್ಶನ ಮಾಡಿದ್ರು ಅನ್ನೋ ಹಳೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನೋಟಿಸ್ ಅನ್ನ ನೀಡಲಾಗಿದೆ. ಇದರ ಪರಿಣಾಮ ಏನಾಗುತ್ತೆ, ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ನಲ್ಲಿ ತಿಳಿಸಿರೋದೇನು, ಮುಂದೆ ಏನಾಗಬಹುದು ಅನ್ನೋದಕ್ಕೆ ಉತ್ತರ ಗಡಿಪಾರು ಆಗುವ ಸಾಧ್ಯತೆ. ಯಾಕೆ ನಿಮ್ಮನ್ನ ಗಡಿಪಾರು ಮಾಡಬಾರದು, ಇದಕ್ಕೆ ಕಾರಣ ತಿಳಿಸಿ ಅಂತ ಹೇಳಿ ನೋಟಿಸ್ ನಲ್ಲಿ ಬರೆಯಲಾಗಿದೆ. ಆಗಿದ್ದೇನು ಗಮನಿಸ್ತಾ ಹೋಗೋಣ. ನಮಗೆ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಅದರಲ್ಲೂ ಕೂಡ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ನೇರವಾಗಿ ಹೇಳಿದ್ರು, ಕರಾವಳಿ ಭಾಗದಲ್ಲಿ ನೈತಿಕ ಪೊಲೀಸ್ಗಿರಿ ಅಥವಾ ಬೇರೆ ರೀತಿಯ ಕೋಮು ದಳ್ಳೂರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಆಸ್ಪದ ಸಿಗಬಾರದು ಅಂತ ಹೇಳಿ ಸಪರೇಟ್ ವಿಂಗ್ ಅನ್ನ ಪೊಲೀಸ್ ಇಲಾಖೆ ಅಡಿಯಲ್ಲಿ ತೆಗಿತೀವಿ ಅಂತ ಹೇಳಿ ಅದರ ನಡುವೆ ಆಗ್ತಾ ಇರುವ ಡೆವಲಪ್ಮೆಂಟ್ಸ್ ಕಡೆ ಕೂಡ ಗಮನ ಕೊಡ್ತಾ ಹೋಗೋಣ. ಈ ವಿಚಾರಕ್ಕೆ ಅಂದ್ರೆ ಪೊಲೀಸ್ ಇಲಾಖೆಯಿಂದ ಬಜರಂಗ ದಳದ ಕಾರ್ಯಕರ್ತರಿಗೆ ನೋಟಿಸ್ ನೀಡಿರುವ ವಿಚಾರದ ಸಂಬಂಧಪಟ್ಟ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಸಮಾಜ ಘಾತುಕರಿಗೆ ಇದೀಗ ಸಂಕಷ್ಟ ಎದುರಾಗುವ ಸಾಧ್ಯತೆ ಅನ್ನೋ ವಿಶ್ಲೇಷಣೆಗೆ ಒಳಪಡ್ತಾ ಇದೆ ಸುದ್ದಿ. ಸಮಾಜ ವಿರೋಧಿ ಚಟುವಟಿಕೆ ಮಾಡೋರ ಗುರುತು ಹಿಡಿದು ಅವರನ್ನ ಯಾಕೆ ಗಡಿಪಾರು ಮಾಡಬಾರ್ದು ಅಂತ ಹೇಳಿ ನೋಟಿಸ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ. ರೌಡಿ ಶೀಟ್, ಗೂಂಡಾ ಕಾಯ್ದೆ ಕುರಿತೂ ಕೂಡ ಚರ್ಚೆ ಆಗ್ತಾ ಇದೆ. ಕೇವಲ ಮೂವರಿಗಲ್ಲ, ನಾನಾಗ್ಲೇ ಹೆಸರಿಸಿದೆ, ಮೂವರಿಗೆ ಸದ್ಯಕ್ಕೆ ನೋಟಿಸ್ ನೀಡಲಾಗಿದೆ ಅಂತ ಹೇಳಿ. ಇನ್ನೂ ಹಲವರಿಗೆ ನೋಟಿಸ್ ನೀಡುವ ಪ್ರಯತ್ನ ಆಗ್ತಾ ಇದೆ. ಕೆಲವರಿಗೆ ಆಲ್ರೆಡಿ ನೋಟಿಸ್ ಕೈ ತಲುಪಿದೆ ಕೂಡ. ಠಾಣಾಧಿಕಾರಿಗಳ ಪ್ರಸ್ತಾವನಾ ಆಧಾರದಲ್ಲಿ ಈ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಕರಾವಳಿ ಭಾಗದಲ್ಲಿ ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ ಕೋಮು ಸೌಹಾರ್ದತೆಗೆ ಧಕ್ಕೆ ಆಗುವಂತಹ ಘಟನೆಗಳಿಗೆ ಆಸ್ಪದ ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಆ ರೀತಿಯ ಘಟನೆಗಳಿಗೆ ಪ್ರಚೋದನೆ ನೀಡುವವರು ಅಥವಾ ಆ ರೀತಿಯ ಘಟನೆಗಳಲ್ಲಿ ಭಾಗಿ ಆಗುವವರ ವಿರುದ್ಧವಾಗಿ ಇದೀಗ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿಕ್ಕೆ ಪೊಲೀಸ್ ಇಲಾಖೆ ಮುಂದಾಗ್ತಾ ಇದೆ. ಇನ್ನು ಪೊಲೀಸ್ ಇಲಾಖೆಯ ಈ ಒಂದು ನಿರ್ಧಾರದ ವಿರುದ್ಧವಾಗಿ ಸಹಜವಾಗಿ ಬಜರಂಗದಳ ಗರಂ ಆಗಿದೆ. ನಾವು ಇಲ್ಲಿ ತನಕ ಪೊಲೀಸರಿಗೆ ಸೂಚನೆ ನೀಡಿ ನಡೀತಾ ಇದ್ವಿ, ಪೊಲೀಸರಿಗೆ ಮಾಹಿತಿ ನೀಡಿಯೇ ಗೋಹತ್ಯೆಯನ್ನ ತಡೆದಿದ್ದೇವೆ, ಪೊಲೀಸರಿಗೆ ತಿಳಿಸದೆ ಯಾವುದೇ ಕೃತ್ಯವನ್ನ ನಾವು ಮಾಡಿರ್ಲಿಲ್ಲ, ಅವರಿಗೆ ಇನ್ಫಾರ್ಮ್ ಮಾಡಿನೇ ನಂತರದಲ್ಲಿ ನಮ್ಮ ಕೆಲಸವನ್ನ ನಾವು ಮಾಡಿದ್ವಿ. ಇನ್ನು ಪೊಲೀಸರಿಗೆ ಯಾವುದೇ ಮಾಹಿತಿಯನ್ನ ಇನ್ನು ಮುಂದೆ ನೀಡೋದಿಲ್ಲ, ನಾವು ಮಾಹಿತಿ ನೀಡಿರೋದಕ್ಕೇನೆ ಗಡಿಪಾರಿನ ನೋಟಿಸ್ ನೀಡಿದ್ದಾರೆ. ಇದ್ರ ಹಿಂದೆ ಬೇರೆನೋ ಏನೋ ಷಡ್ಯಂತರ ಕಾಣೋಕ್ ಸಿಗ್ತಾ ಇದೆ. ಪೊಲೀಸರು ಇಷ್ಟ ದಿನ ಅವ್ರಿಗೆ ಮಾಹಿತಿ ಕೊಡ್ತಿದ್ವಿ, ನಮ್ ಕೆಲಸ ನಾವು ಮಾಡ್ತಿದ್ವಿ, ಆದ್ರೆ ಈ ರೀತಿ ಮಾಹಿತಿ ಕೊಟ್ಟಿದ್ದಕ್ಕೇನೆ ನೋಟಿಸ್ ಕೊಡ್ತಾರೆ ಅಂತ ಆಗ್ಬಿಟ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿಯ ಮಾಹಿತಿಯನ್ನ ಕೊಡೋದಿಲ್ಲ, ಈ ವಿಚಾರಕ್ಕೇನೆ ನಮ್ಮನ್ನ ಗಡಿಪಾರು ಮಾಡ್ತಾರೆ ಅಂತಾದ್ರೆ ಇನ್ನು ಮುಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಇಲಾಖೆ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಮ್ಯುನಿಕೇಶನ್ ಅಲ್ಲಿ ಇರೋದಿಲ್ಲ ಅಂತ ತಿಳಿಸ್ತಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣದ ನೀತಿಯನ್ನ ಅನುಸರಿಸ್ತಿದೆ ಅಂತ ಹೇಳಿ ಬಜರಂಗ ದಳದ ಕಾರ್ಯಕರ್ತ ಹಾಗೆ ಮುಖಂಡ ಪುನೀತ್ ಅತ್ತಾವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರು ಪೊಲೀಸ್ ಕಮಿಷನರ್ ಕುಲ್ದೀಪ್ ಜೈನ್ ಮಾತನಾಡಿದ್ದಾರೆ. ಅದರ ಜೊತೆ ಜೊತೆಗೆ ಬಜರಂಗದಳ ಮುಖಂಡ ಪುನೀತ್ ಅತ್ತಾವರ ಕೂಡ ಮಾತನಾಡಿದ್ದಾರೆ. ಅದಕ್ಕೆ ಮುಂಚೆ ನಾವು ನೋಟಿಸ್ ಅನ್ನ ಕೂಡ ಗಮನಿಸ್ತಾ ಇದೀವಿ, ಯಾವ ರೀತಿಯಾಗಿ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ, ಕಾರಣ ನೀಡಿ ಯಾಕೆ ಗಡಿಪಾರು ಮಾಡಬಾರದು ನಿಮ್ಮನ್ನ ಅನ್ನೋದಕ್ಕೆ ಸ್ಪಷ್ಟೀಕರಣ ಕೊಡಿ ಅಂತ ಹೇಳಿ ನೋಟಿಸ್ ಅನ್ನ ಹೊರಡಿಸಲಾಗಿರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರು ಪೊಲೀಸ್ ಕಮಿಷನರ್ ಮಾತನಾಡಿದ್ದಾರೆ, ಬಜರಂಗ ದಳದ ಮುಖಂಡರು ಕೂಡ ಮಾತನಾಡಿದ್ದಾರೆ. ಅವರ ಮಾತುಗಳು ನಿಮ್ಮ ಮುಂದೆ.
ಹೌದು, ಈಗ ಯಾರ ನಮ್ಮ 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 ಸಿಟಿದಲ್ಲಿ ಪದೇ ಪದೇ ಕ್ರೈಮದಲ್ಲಿ ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ಈಗಾಗಲೇ ರೌಡಿ ಶೀಟ್ಸ್ ಓಪನ್ ಆಗಿದೆ. ಮತ್ತು ಅವ್ರದ್ದು ಆ್ಯಕ್ಟಿವಿಟಿ ನೋಡಿಕೊಂಡು ಅವ್ರು ಇನ್ನೂ ಇದೇ ಥರದ್ದು ಇದ್ದರೆ ಅವ್ರಿಗೆ ನಾವು ಗಡೀಪಾರು ಮಾಡೋದು ಮತ್ತು ಗುಂಡಾ ಆ್ಯಕ್ಟ್ ಕಾಯ್ದೆ ಕೆಳಗಡೆ ಕ್ರಮ ಕೈಗೊಳ್ಳೋದು, ಅದು ಒಂದು ಸಾಮಾನ್ಯವಾಗಿ ನಾವು ಕ್ರಮ ಕೈಗೊಂಡಿದ್ದೀವಿ.
ಸರ್, ಇವರು ಬಜರಂಗ ದಳದ ಕಾರ್ಯಕರ್ತರು ಸರ್.
ಹಾಂ, ಅವರು ಬೇಸಿಕಲಿ ನಮಗೆ ಆರೋಪಿಗಳು ಇದ್ದಾರಪ್ಪ, ಅವ್ರ ಮೇಲೆ ಕೇಸಸ್ ಇದೆ, ಅದಕ್ಕೆ ನಾವು ಕೈಗೊಂಡಿದ್ದೀವಿ.
ಮೂರು ಜನರು ಬಜರಂಗ ದಳ ಕಾರ್ಯಕರ್ತರು.
ಯಾವ ಸಂಘಟನೆ ಅಥವಾ ಯಾರ ಕಾರ್ಯಕರ್ತ ನಮಗೆ ಮುಖ್ಯ ಇಲ್ಲ, ಅವರು ಆರೋಪಿಗಳು ಇದ್ದಾರೆ ನಮ್ಮ ಪ್ರಕರಣದಲ್ಲಿ, ಅದಕ್ಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್, ಯಾವೆಲ್ಲ?
ಈ ವರ್ಷದಲ್ಲಿ 60 ಜನ ಮೇಲೆ ಮಾಡಿದ್ದೀವಿ ಗಡೀಪಾರು. ಈಗ ಕೂಡ 3 ಜನ ಇಲ್ಲ, ಅದಕ್ಕಿಂತ ಜಾಸ್ತಿ ಜನ ಮೇಲೆ ಈಗಾಗಲೇ ಕ್ರಮ ಜರುಗಿಸಿದ್ದೀವಿ ಮತ್ತು ಪ್ರಗತಿಯಲ್ಲಿ ಇದೆ.
ಕಾಂಗ್ರೆಸ್ ಸರ್ಕಾರ ಮೂವರು ಬಜರಂಗದಳದ ಕಾರ್ಯಕರ್ತರ ಮೇಲೆ ಇವತ್ತು ಗಡಿಪಾರಿಗೆ ನೋಟಿಸ್ ಜಾರಿ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಾಯಿದೆ. ನಮ್ಮ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿಕೊಂಡು ಯಾವುದೇ ಒಂದು ರಾಜಕೀಯಕ್ಕೋಸ್ಕರ ಯಾವುದೇ ಮುಸಲ್ಮಾನರನ್ನು ತುಷ್ಟೀಕರಣ ಮಾಡೋದು ನಾವು ಖಂಡಿತವಾಗಿ ಮಾಡಲಿ, ಅದನ್ನು ನಾವು ಸಹಿಸಲ್ಲ. ನಾವು ಇಷ್ಟರವರೆಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟು ಏನೆಲ್ಲ ಏನು ಕಾನೂನು ಬಾಹಿರ ಚಟುವಟಿಕೆಗಳಾಗಿತ್ತು ಅದನ್ನೆಲ್ಲ ತಡೆದುಕೊಂಡ ಕೆಲಸವನ್ನು ಮಾಡ್ತಿದ್ದೆವು. ಇನ್ನು ಮುಂದೆ ಮಾಧ್ಯಮದ ಮುಖಾಂತರ ಇವತ್ತು ನಾವು ಹೇಳ್ತಿದ್ದೇವೆ, ಇನ್ನು ಮುಂದೆ ಇಂಥ ಘಟನೆಗಳು ಆದರೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಮಾಹಿತಿಯನ್ನು ಕೂಡ ಪೊಲೀಸ್ ಇಲಾಖೆಗೆ ನಾವು ನೀಡುವುದಿಲ್ಲ. ಇವತ್ತು ನಾವು ಮಾಹಿತಿ ನೀಡಿದ ಕಾರಣದಿಂದಲೇ ಇವತ್ತು ನಮಗೆ ಏನು ನೈತಿಕ ಪೊಲೀಸ್ಗಿರಿ ಪಟ್ಟ ಬಂದಿದೆ. ನಮಗೆ ಏನಾದರೂ ಇದು ಬಂದರೆ ಆದರೆ ನಾವೇ ತಡೆದು ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಲೈವ್ ಕನೆಕ್ಟೆಡ್ ಇದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ. ಕಿಶನ್, ಈಗ ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ ಯಾವುದೇ ಸಂಘಟನೆ ಕಾರ್ಯಕರ್ತರಾದ್ರೂ ಕೂಡ ಕಾನೂನಿನ ದೃಷ್ಟಿಯಲ್ಲಿ ಅವರು ಆರೋಪಿತರು, ಹಾಗಾಗಿ ಕಾನೂನಾತ್ಮಕವಾಗಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅದೇ ನಿಟ್ಟಿನಲ್ಲಿ ನೋಟಿಸ್ ನೀಡಲಾಗಿದೆ ಅನ್ನೋದು. ಮತ್ತೊಂದು ಕಡೆಯಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಹೇಳ್ತಿದ್ದಾರೆ ಇದು ತುಷ್ಟೀಕರಣದ ರಾಜಕಾರಣ, ಆ ರಾಜಕಾರಣಕ್ಕೆ ಪೊಲೀಸ್ ಇಲಾಖೆ ಕೂಡ ಬಲಿಯಾಗ್ತಿದೆ ಅಂತ ಹೇಳಿ. ಆಗ್ತಿರೋದು ಏನು ಆಕ್ಚುಲಿ ಕರಾವಳಿಯಲ್ಲಿ ಅಂತ?
ಸ್ಮಿತಾ, ಮಂಗಳೂರಿನ ನಗರ ಪೊಲೀಸರು ಈಗ 3 ಮಂದಿ ಬಜರಂಗದಳ ಕಾರ್ಯಕರ್ತರ ಮೇಲೆ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ನಿಮ್ಮ ಮೇಲೆ ಯಾಕೆ ಗಡಿಪಾರಿನ ಆದೇಶ ನಾವು ಮಾಡಬಾರ್ದು, ಒಂದು ವೇಳೆ ಮಾಡಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ಪೊಲೀಸರು ಈಗಾಗಲೇ ಮಾಹಿತಿಯನ್ನು ಕೇಳಿದ್ದಾರೆ. ಮತ್ತು 21ನೇ ತಾರೀಕು ಒಳಗಾಗಿ ಅವರಿಗೆ DCP ಕಚೇರಿಗೆ ಬಂದು ಈ ಬಗ್ಗೆ ಕಾರಣ ಕೇಳೋಕೆ ನೋಟಿಸ್ ಅನ್ನು ಕೊಡಲಾಗಿದೆ. ಈ ಬಗ್ಗೆ ಬಜರಂಗ ದಳ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದೆ. ಯಾಕೆಂದ್ರೆ ನಾವು ಯಾವುದೇ ಕಾರ್ಯಾಚರಣೆ ಮಾಡಬೇಕಾದ್ರೂ ಕೂಡ ಪೊಲೀಸರ ಮಾಹಿತಿ ನೀಡಿ ಕಾರ್ಯಾಚರಣೆ ಮಾಡಿರುವಂತದ್ದು ಮತ್ತು ಕಣ್ಣೆದುರು ಅನ್ಯಾಯ ಆದಾಗ ಪೊಲೀಸರಿಗೆ ಆ ಎಲ್ಲ ಮಾಹಿತಿಗಳನ್ನ ನೀಡಿದೀವಿ. ಆದ್ರೆ ಇನ್ನು ಮುಂದೆ ನಾವು ನೀಡೋದಿಲ್ಲ, ನಾವೇ ಹೋಗಿ ಕಾರ್ಯಾಚರಣೆ ಮಾಡ್ತೇವೆ. ನಾವು ಆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಗಡಿಪಾರಿನ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಎಂಬ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಮಂಗಳೂರಿನ ನಗರ ಪೊಲೀಸ್ ಕಮಿಷನರ್ ಕುಲ್ದೀಪ್ ಕುಮಾರ್ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ನಾವು ಯಾವುದೇ ಸಂಘಟನೆಯನ್ನು ಗುರುತಿಸಿ ಈ ರೀತಿಯಾಗಿ ನೋಟಿಸ್ ಅನ್ನು ಕೊಟ್ಟಿರೋದಲ್ಲ. ಆ 3 ಜನರ ಮೇಲೆ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಬೇರೆ ಬೇರೆ ಠಾಣೆಗಳಲ್ಲಿ ಬೇರೆ ಬೇರೆ ಪ್ರಕರಣಗಳು ಕೂಡ ಅವರ ಮೇಲೆ ದಾಖಲಾಗ್ತಾ ಇತ್ತು. ಪ್ರಕರಣಗಳ ಸಂಖ್ಯೆ ಕೂಡ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ನಾವು ನೋಟಿಸ್ ಅನ್ನು ಕೊಟ್ಟಿದ್ದೇವೆ ಮಾತುಗಳನ್ನು ಕೂಡ ಕಮಿಷನರ್ ಅವರು ಹೇಳಿರುವಂತದ್ದು. ಹಾಗಾಗಿ ಆ ಒಂದು ಹಂತದಲ್ಲಿ, ಮೊದಲ ಹಂತದಲ್ಲಿ ಆಂಟಿ ಕಮ್ಯುನಲ್ ವಿಂಗ್ ಅಂತ ಹೇಳಿ ಪೊಲೀಸರು ಸ್ಥಾಪನೆ ಮಾಡಿದ್ರು. ಈ ವೇಳೆ ಹಿಂದೂ ಸಂಘಟನೆಗಳು ಇದಕ್ಕೆ ಸ್ವಾಗತವನ್ನ ಕೊಟ್ಟಿದ್ರು ಕೂಡ ಆನಂತರವಾಗಿ ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಇರಿಸಿಕೊಂಡು ಈ ರೀತಿಯಾಗಿ ದಾಳಿಗಳು ಆಗ್ತಾ ಇದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಮತ್ತು ಬಜರಂಗ ದಳದ ಮುಖಂಡರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲೇ ಬಜರಂಗ ದಳವನ್ನ ಬ್ಯಾನ್ ಮಾಡೋದಾಗಿ ಹೇಳಿದ್ರು. ಇದೀಗ ಅದರ ಮೊದಲ ಹೆಜ್ಜೆ ಎಂಬಂತೆ ಬಜರಂಗ ದಳದ ಕಾರ್ಯಕರ್ತರನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡೋಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಯತ್ನಗಳಿಗೆ ನಾವು ಹೋರಾಟವನ್ನ ಮಾಡ್ತೀವಿ. ರಾಜ್ಯಾದ್ಯಂತ ಈ ಬಗ್ಗೆ ಬಜರಂಗ ದಳದ ಕಾರ್ಯಕರ್ತರು ಹೋರಾಟವನ್ನ ಮಾಡ್ತಾರೆ ಎಂಬ ಎಚ್ಚರಿಕೆಯನ್ನ ಬಜರಂಗ ದಳದ ಪ್ರಮುಖರಾದಂತಹ ಪುನೀತ್ ಅತ್ತಾವರ ಕೊಟ್ಟಿರುವಂತದ್ದು. ಸ್ಮಿತಾ.
ಧನ್ಯವಾದ ಕಿಶನ್ ಮಾಹಿತಿಗಾಗಿ.